ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಕಣ್ಣಿಗೆ ಕಬ್ಬವ ನೀಡುವ ಸೊಬಗನೋ, ಕಣ್ಣಿಗೆ ಕಬ್ಬವ ನೀಡುವ ಸೊಬಗನೋ ಬಣ್ಣಿಸಿ ಪದಗಳು ನಲಿಯುತ್ತಿವೆ. ಕಣ್ಣಿಗೆ ಕಬ್ಬವ ನೀಡುವ ಸೊಬಗನೋ ಬಣ್ಣಿಸಿ ಪದಗಳು ನಲಿಯುತ್ತಿವೆ. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಸಲಿಲದ ಮಧ್ಯದಿ ವಿಹರಿಸುತ್ತಿರುವುದು, ಸಲಿಲದ ಮಧ್ಯದಿ ವಿಹರಿಸುತ್ತಿರುವುದು ಜಲರುಗ ಭವಸತಿ ವಾಹನವೋ. ಸಲಿಲದ ಮಧ್ಯದಿ ವಿಹರಿಸುತ್ತಿರುವುದು ಜಲರುಗ ಭವಸತಿ ವಾಹನವೋ. ಚೆಲುವನು ಬಿಂಬಿಸಿ ಪ್ರತಿಫಲಿಸುತ್ತಿಗ, ಚೆಲುವನು ಬಿಂಬಿಸಿ ಪ್ರತಿಫಲಿಸುತ್ತಿಗ ಬೆಳಗಿನ ದೃಶ್ಯವು ಮೋಹಕವೋ. ಚೆಲುವನು ಬಿಂಬಿಸಿ ಪ್ರತಿಫಲಿಸುತ್ತಿಗ ಬೆಳಗಿನ ದೃಶ್ಯವು ಮೋಹಕವೋ. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಸೂರನನುಗ್ರಹ ಪಡೆದಿಗ ಭೂಮಿಯಲ್ಲಿ, ಸೂರನನುಗ್ರಹ ಪಡೆದಿಗ ಭೂಮಿಯಲ್ಲಿ ವಾರಿಯ ಶೋಭೆಯು ಹೆಚ್ಚಿಹುದು. ಸೂರನನುಗ್ರಹ ಪಡೆದಿಗ ಭೂಮಿಯಲ್ಲಿ ವಾರಿಯ ಶೋಭೆಯು ಹೆಚ್ಚಿಹುದು. ಸಾರಸ ಮಿತ್ರನ ಸ್ಪರ್ಶದ ಸುಖದಲ್ಲಿ, ಸಾರಸ ಮಿತ್ರನ ಸ್ಪರ್ಶದ ಸುಖದಲ್ಲಿ ದಾರುಣಿ ದಿವಿಯಂತೆ ಸೆದಿಹುದು. ಸಾರಸ ಮಿತ್ರನ ಸ್ಪರ್ಶದ ಸುಖದಲ್ಲಿ ದಾರುಣಿ ದಿವಿಯಂತೆ ಸೆದಿಹುದು. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ತಿರೆಬಾನಂಚಿನ ಸಾಕ್ಷಿಗಳಾಗಿವೆ, ತಿರೆಬಾನಂಚಿನ ಸಾಕ್ಷಿಗಳಾಗಿವೆ ಗಿರಿಕಾನುಗಳೆತ್ತರ ನಿಲುವೋ. ತಿರೆಬಾನಂಚಿನ ಸಾಕ್ಷಿಗಳಾಗಿವೆ ಗಿರಿಕಾನುಗಳೆತ್ತರ ಗಿರಿಕಾನುಗಳೆತ್ತರ ನಿಲುವು ತರಣಿ ಪ್ರಕಾಶವನಳೆಯುತ ನಿಂತಿಗ, ತರಣಿ ಪ್ರಕಾಶವನಳೆಯುತ ನಿಂತಿಗ ನೆರಳಿನ ಚಿತ್ರವೇ ಸೋಜಿಗವು. ತರಣಿ ಪ್ರಕಾಶವನಳೆಯುತ ನಿಂತಿಗ ನೆರಳಿನ ಚಿತ್ರವೇ ಸೋಜಿಗವು. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ. ಕಣ್ಣಿಗೆ ಕಬ್ಬವ ನೀಡುವ ಸೊಬಗನು, ಕಣ್ಣಿಗೆ ಕಬ್ಬವ ನೀಡುವ ಸೊಬಗನು ಬಣ್ಣಿಸಿ ಪದಗಳು ನಲಿಯುತ್ತಿವೆ. ಕಣ್ಣಿಗೆ ಕಬ್ಬವ ನೀಡುವ ಸೊಬಗನು ಬಣ್ಣಿಸಿ ಪದಗಳು ನಲಿಯುತ್ತಿವೆ. ಹೊನ್ನಿನ ಕಿರಣವ ನೇಸರನೆಸೆಯಲು ತಣ್ಣಗೆ ಗಾಳಿಯು ಬೀಸುತ್ತಿದೆ, ತಣ್ಣಗೆ ಗಾಳಿಯು ಬೀಸುತ್ತಿದೆ, ತಣ್ಣಗೆ ಗಾಳಿಯು ಬೀಸುತ್ತಿದೆ.